ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಸುಮಾರು ಜನ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಕೆಲವರು ಫೋನ್ ಮಾಡಿ, ಸರ್ ದೇವ್ರ ಮನೆ ಎಲ್ಲಿ ಬರಬೇಕು ಅಂತ ಕೇಳ್ತಾ ಇದ್ದೀರಾ. ಇದ್ರ ಜೊತೆಯಲ್ಲಿ ಬೇರೆ ಬೇರೆ ಪ್ರಶ್ನೆಗಳು ಇದ್ದಾವೆ. ಇವತ್ತು ನಾನು ದೇವ್ರ ಮನೆ ಬಗ್ಗೆ ಮಾತಾಡ್ತೀನಿ. ಇನ್ನು ಉಳಿದಿರೋ ಅಂಥ ವಿಷಯ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತಾ ಹೋಗ್ತಾ ಇರ್ತೀನಿ ಒನ್ ಬೈ ಒನ್ನು. ಸುಮಾರು ಜನ ನನಗೆ ದೇವ್ರ ಮನೆ ಬಗ್ಗೆ ಪ್ರಶ್ನೆ ಮಾಡಿದ್ರಿ, ಅದಕ್ಕೆ ಈ ವಿಡಿಯೋದಲ್ಲಿ ದೇವ್ರ ಮನೆ ಬಗ್ಗೆ ಮಾತಾಡ್ತೀನಿ. ಫಸ್ಟ್ ಆಫ್ ಆಲ್ ಏನಪ್ಪ ಅಂದರೆ, ದೇವ್ರ ಮನೆ ಕೆಲವ್ರು ಕೇಳ್ತೀರ, ಸರ್ ಅಡುಗೆ ಮನೇಲಿ ಪುಟ್ಟದಾಗಿ ಇಟ್ಕೊಬೋದಾ ಅಂತ. ನೀವು ಮಾಂಸಾಹಾರಿಗಳಾದರೆ ಅದಕ್ಕೆ ಕ್ಲ್ಯಾಶ್ ಆಗುತ್ತೆ, ಒಂದಕ್ಕೊಂದು ಅಡ್ಜಸ್ಟ್ ಆಗೋದಿಲ್ಲ. ಹಾಗಾಗಿ ಮಾಂಸಾಹಾರಿಗಳಾದರೂ ಸರಿ, ಸಸ್ಯಾಹಾರಿಗಳು ಅಲ್ಲಿ ಮುಸ್ರೆ ಇರುತ್ತೆ, ನಾವು ಸಾಮಾನು ಅವಾಗಿಂದ ಅವಾಗ ತೊಳೆಯಲ್ಲ. ನಾವು ಎಷ್ಟೇ ನೀಟಾಗಿ ನೋಡ್ಕೊತೀನಿ ಅಂದರೆ ಅಲ್ಲಿ ಮುಸ್ರೆ ಇದ್ದರೆ ಇರುತ್ತೆ, ಸಣ್ಣ ಸೊಳ್ಳೆ ಇರುತ್ತೆ. ಹಾಗಾಗಿ ದೇವ್ರ ಮನೇನ ಅಡುಗೆ ಮನೆಯಲ್ಲಿ ಚಿಕ್ಕದೋ ಒಂದು ಪುಟ್ಟದ ಗುಡಿ ಥರ ಇಟ್ಕೊಳೋದಾಗಲಿ, ಫೋಟೋ ಇಟ್ಕೊಳೋದಾಗಲಿ, ಅಡುಗೆ ಮನೇಲಿ ಯಾವುದೇ ಕಾರಣಕ್ಕೂ ದೇವ್ರ ಮನೆ ಮಾಡಬೇಡಿ. ಮತ್ತು ಎರಡನೇದು ಏನಪ್ಪ ಅಂದರೆ, ನಮಗೆ ಈ ಹಿಂದೂ ಸಂಪ್ರದಾಯದ ಪ್ರಕಾರ ನಮಗೆ ಗಾಯತ್ರಿ ದೇವಿ ಕೊಲ್ಲೂರು ಮೂಕಾಂಬಿಕೆ ಎಡ್ಡು. ಆಯಮ್ಮ ಏನು ಮಾಡ್ತಾರೆ, ದಿಕ್ಪಾಲಕರಲ್ಲಿ ಸೂರ್ಯನಾರಾಯಣ್ಗೆ ಹೇಳ್ತಾರೆ ಏನಂತ ಅಂದರೆ, ಯಾರ್ಯಾರು ಯಾವ್ಯಾವ ಥರ ಪೂಜೆ ಮಾಡ್ತಾರೆ ನನಗೆ ಲೆಕ್ಕ ಕೊಡಪ್ಪ ಅಂತ ಸೂರ್ಯನಾರಾಯಣ್ಗೆ ಹೇಳ್ತಾರೆ. ಆಗ ಸೂರ್ಯನಾರಾಯಣ ಏನು ಮಾಡ್ತಾನೆ, ಯಾರ್ಯಾರು ಯಾವ್ಯಾವ ಥರ ಪೂಜೆ ಮಾಡ್ತಾರೆ ಅನ್ನೋದನ್ನು ಡೈಲಿ ಲೆಕ್ಕ ಕೊಡ್ತಾ ಇರ್ತಾರೆ. ಯಾರಿಗೆ? ಲೋಕಮಾತೆಗೆ, ಆಯಮ್ಮಗೆ ಲೆಕ್ಕ ಕೊಡ್ತಾ ಇರ್ತಾರೆ. ಅದು ಯಾವ ರೀತಿಯಪ್ಪ ಅಂದರೆ, ನಾವು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡಬೇಕು. ಅಂದರೆ ದೇವರು ಪಶ್ಚಿಮಕ್ಕೆ ಮುಖ ಮಾಡಿ ಕೂತ್ಕೊಂಡಾಗ ನಾವು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡಿದ್ರೆ ಇದು ನಂಬರ್ 1. ಈಗ ನೋಡಿ, ನಾನು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡಿದ್ರೆ BHASKAR ಪೂಜೆ ಮಾಡ್ತಾ ಇದ್ದಾರೆ ಅಂತ ಲೆಕ್ಕ ಬರುತ್ತೆ. ಅದೇ ದೇವ್ರನ್ನ ಪೂರ್ವಕ್ಕೆ ಮುಖ ಮಾಡಿನೂ ಮಾಡ್ಬೋದು, ಮಾಡಬಾರ್ದು ಅಂತೇನಿಲ್ಲ. ಆದರೆ ನಾವು ಪಶ್ಚಿಮಕ್ಕೆ ಮುಖ ಮಾಡಿ ಕೂತ್ಕೊಂಡು ನಿಂತ್ಕೊಂಡಾಗಲಿ ಪೂಜೆ ಮಾಡಿದಾಗ ನಮ್ಮ ಬೆನ್ನು ಸೂರ್ಯನಾರಾಯಣ ಕಡೆ ಅಂದರೆ ಪೂರ್ವ ಕಡೆ ಇರುತ್ತೆ. ಸೊ ನಾವು ಪಶ್ಚಿಮಕ್ಕೆ ಮುಖ ಮಾಡಿ ಪೂಜೆ ಮಾಡಿದ್ರೆ BHASKAR ಇರ್ಬೋದು ಅಂತ ಲೆಕ್ಕ ಹೋಗುತ್ತೆ. ಪೂರ್ವದ ಮುಖ ಆಗಿನೂ ದೇವ್ರು ಕುತ್ಕೊಬೋದು, ಕುತ್ಕೊಬಾರ್ದು ಅಂತಲ್ಲ. ಆದರೆ ಮನೆಯಲ್ಲಿ ಪಶ್ಚಿಮದ ಮುಖವಾಗಿ ಕುತ್ಕೊಂಡ್ರೆ ನಂಬರ್ 1. ದೇವಸ್ಥಾನಗಳಲ್ಲಾದರೆ ದೇವರು ಪೂರ್ವಕ್ಕೆ ಮುಖ ಮಾಡಿ ಕುತ್ಕೊಂಡ್ರೆ ದೇವಸ್ಥಾನ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ನಾವು ಚೆನ್ನಾಗಿ ಇರಬೇಕು ಅನ್ನೋಂಗಿದ್ರೆ ನಾವು ಪೂರ್ವಕ್ಕೆ ಮುಖ ಮಾಡಿ ದೇವರು ಪಶ್ಚಿಮಕ್ಕೆ ಮುಖ ಮಾಡಿ ಮನೇಲಿ ಕೂತಿರ್ಸ್ಬೇಕು. ಅದು ಯಾವ ರೀತಿ ಅಂದರೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನೋಡ್ರಿ, ಪೂರ್ವದಲ್ಲಿ ನಾವು ಇಲ್ಲಿ ಮಾಡ್ಬೋದು ಅಡುಗೆ ಮನೆಗೆ ಅಟ್ಯಾಚ್ ಆಗಿ. ಕೆಲವರು ಹೇಳ್ತಾರೆ ಅಟ್ಯಾಚ್ ಆಗಿ ಮಾಡ್ಬೋದಾ ಮಾಡಬಾರ್ದು ಅಂತ. ಮಾಡ್ಬೋದು. ದೇವರು ಪಶ್ಚಿಮ ಮುಖ ಮಾಡಿ ನಾವು ಪೂರ್ವಕ್ಕೆ ಮುಖ ಮಾಡಿ ಥರ ಮಾಡ್ಬೋದು. ಇದು ಒಂದು ಮೆಥಡ್. ಆದರೆ ಬೇರೆ ರೀತಿ ಯಾವ ರೀತಿ ಮಾಡ್ಬೋದಪ್ಪ ಅಂದರೆ, ಹಿಂದ್ಗಡೆ 2 ಅಡಿ ಬಿಟ್ಟರೆ ನಾವು ಮನೇಲಿ ಏನಾದರೂ ಸತ್ಯನಾರಾಯಣ ಸ್ವಾಮಿ ಪೂಜೆ, ವರಲಕ್ಷ್ಮಿ ಹಬ್ಬ, ಯಾವುದೇ ವಿಶೇಷ ದಿನಗಳಲ್ಲಿ ಪೂಜೆ ಮಾಡಿದಾಗ ದೇವ್ರ ಮನೇನ ನಾವು ಪ್ರದಕ್ಷಿಣೆ ಹಾಕೋ ಥರ ಇರುತ್ತೆ. ಇದು ತುಂಬ ಚೆನ್ನಾಗಿ ಬರುತ್ತೆ. ನಾವು ದೇವಸ್ಥಾನ ಹೋಗಿ ದೇವಸ್ಥಾನದಲ್ಲಿ ಗರ್ಭಗುಡಿ ಯಾವ ಥರ ಪ್ರದಕ್ಷಿಣೆ ಹಾಕ್ತಿರೋ ಮನೆಯಲ್ಲೂ ಅದೇ ರೀತಿ ಪ್ರದಕ್ಷಿಣೆ ಹಾಕೋ ಥರ ಮಾಡ್ಕೊಬೋದು. ಮತ್ತು ನೋಡ್ರಿ, ಇಲ್ಲೊಂದು ಕಿಟಕಿ ಕೊಟ್ಕೊಂಡ್ರೆ, ನಾವು ಚಿಕ್ಕದೊಂದು ವೆಂಟಿಲೇಟ್ ಕೊಟ್ಕೊಂಡ್ರೆ ಅಡುಗೆ ಮನೇಲಿ ಯಾರು ಕೆಲಸ ಮಾಡ್ತಾ ಇರ್ತಾರಲ್ವ, ಯಾರಾದರೂ ಬಂದರೆ ಪೂರ್ವ ಈಶಾನ್ಯ ಆಗ್ಬೋದು, ಉತ್ತರ ಈಶಾನ್ಯ ಆಗ್ಬೋದು, ಯಾರಾದರೂ ಬಂದಾಗ ನಮಗೆ ಈ ಅಡುಗೆ ಮನೆಯಿಂದನೇ ಈ ಜಾಗದಿಂದ ನಮಗೆ ಯಾರು ಒಳಗಡೆ ಬಂದರು ಅಂತ ಕಾಣ್ತಾ ಇರುತ್ತೆ. ಎರಡನೇದು ನೋಡ್ರಿ, ದೇವರು ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊಬೋದು ಇಲ್ಲಿ.
ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊಬೋದು. ಇನ್ನು ಕೆಲವ್ರು ಏನು ಮಾಡ್ತಾರೆ, ದೇವ್ರನ್ನ ಉತ್ತರಕ್ಕೆ ಮುಖ ಮಾಡಿ, ದಕ್ಷಿಣದ ಗೋಡೆಗೆ ಟಚ್ ಇರಬಾರ್ದು. ಅಂದರೆ ದಕ್ಷಿಣ ಗೋಡೆ ಅಂದರೆ ನೋಡ್ರಿ, ಇದು ಮೇನ್, ಈ ದಕ್ಷಿಣ ಗೋಡೆಗೆ ಟಚ್ ಬರ್ದಿರೋ ಥರ ಇಲ್ಲೊಂದು ಗೋಡನ್ ಥರ ಏನಾದರೂ ಮಾಡಿ ಇಲ್ಲಿ ಎಂಟ್ರಿ ಕೊಟ್ಕೊಬೇಕು ನಾವು. ಇಲ್ಲಿ ದೇವ್ರ ಮನೆ ಇಲ್ಲಿ ಮಾಡ್ಬೋದು. ಕೊನೆ ದಕ್ಷಿಣ ಗೋಡೆಗೆ ಯಾವುದೇ ಕಾರಣಕ್ಕೂ ಮಾಡಬೇಡ್ರಿ. ಇಲ್ಲಿ ಇದು ಕೊನೆ ದಕ್ಷಿಣ ಅಲ್ಲ, ಇದು ಉತ್ತರ ಮುಖವಾಗಿ ಕುತ್ಕೊಳುತ್ತೆ, ಬಟ್ ಇದು ದಕ್ಷಿಣದ ಗೋಡೆಗೆ ಇರುತ್ತೆ. ಈ ಕೊನೆ ದಕ್ಷಿಣ ಗೋಡೆಯಲ್ಲಿ ಯಮಧರ್ಮರಾಯ ಇರ್ತಾನೆ. ಹಾಗಾಗಿ ನಮ್ಮ ಮನೆ ಕೊನೆ ದಕ್ಷಿಣ ಗೋಡೆಗೆ ಟಚ್ ಆಗೋ ಥರ ನಾವು ದೇವ್ರ ಮನೆನ ಮಾಡಬಾರ್ದು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಮಾಸ್ಟರ್ ಬೆಡ್ರೂಮು ಮತ್ತು ಸೆಕೆಂಡ್ ಬೆಡ್ರೂಮ್ ಮಧ್ಯಭಾಗದಲ್ಲಿ ಇಲ್ಲಿ ದೇವ್ರ ಮನೆ ಕೊಡ್ಬೋದು, ಕೊಡಬಾರ್ದು ಅಂತೇನಿಲ್ಲ. ಇಲ್ಲಿ ಕೊಟ್ಟಾಗ ನಮಗೆ ಹಿಂದ್ಗಡೆ ಅಟ್ಯಾಚ್ ಬಾತ್ರೂಮ್ ಇರಬಾರ್ದು. ಬಾತ್ರೂಮ್ಗೆ ಮತ್ತು ಅಂದರೆ ಬಾತ್ರೂಮು ಟಾಯ್ಲೆಟ್ ಕಾಮನ್ ಇರುತ್ತಲ್ವ, ಎರಡಕ್ಕೂ ದೇವ್ರ ಮನೆಗೂ ಎರಡಕ್ಕೂ ಒಂದೇ ಕಾಮನ್ ವಾಲ್ ಇರಬಾರ್ದು. ಒಂದು ಸ್ವಲ್ಪನಾದರೂ ಗ್ಯಾಪ್ ಕೊಟ್ಟು ಇನ್ನೊಂದು ವಾಲ್ ಕ್ರಿಯೇಟ್ ಮಾಡ್ಬೇಕು ನಾವು. ಈಗ ಇದು ಒಂದೇ ವಾಲ್ ಇದೆ ಅಂದರೆ ನೀವು ವುಡ್ಡಲ್ಲಾಗಲಿ ಗ್ಲಾಸಲ್ಲಾಗಲಿ ಇಲ್ಲಿ ಇನ್ನೊಂದು ಏನಾದರೂ ತೊಗೊಂಡಾಗ ಈ ಬಾತ್ರೂಮು ಮತ್ತು ದೇವ್ರ ಮನೆಗೆ ಟಚ್ ತಪ್ಪಾಗ್ಬಿಡುತ್ತೆ. ನೀವು ಎಲ್ಲಾದರೂ ದೇವ್ರ ಮನೆ ಮಾಡಿ ಅಡುಗೆ ಮನೆಗೆ ಟಚ್ ಮಾಡಿ ಕಟ್ಬೋದು, ಕಟ್ಟಬಾರ್ದು ಅಂತಲ್ಲ, ಆದರೆ ಬಾತ್ರೂಮ್ಗೆ ಟಚ್ ಮಾಡಿ ಕಟ್ಟಬಾರ್ದು. ಅದು ನಮ್ಗೆ ಎರಡಿಗೂ ಕ್ಲ್ಯಾಶ್ ಆಗ್ತಾ ಇರ್ತದೆ, ನೆಗೆಟಿವ್ ಮತ್ತು ಪಾಸಿಟಿವ್ ಎರಡೂ ಕ್ಲ್ಯಾಶ್ ಆಗ್ತಾ ಇರ್ತದೆ. ಹಾಗಾಗಿ ಬಾತ್ರೂಮ್ಗೆ ಟಚ್ ಮಾಡಿ ಎಲ್ಲೂ ದೇವ್ರ ಮನೆ ಕಟ್ಟಬಾರ್ದು. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ದೇವ್ರ ಮನೆಯಲ್ಲಿ ದೇವ್ರನ್ನ ನಾವು ದೀಪದ ಬೆಳಕಲ್ಲಿ ಮಾತ್ರ ನೋಡಬೇಕು. ಎಲ್ಲರೂ ಕೆಲವ್ರು ಏನು ಮಾಡ್ತಾರೆ ಅಂದರೆ ಮೋಲ್ಡ್ 2 ಫ್ಲೋರ್ 3 ಫ್ಲೋರು ಕಟೌಟ್ ಕೊಟ್ಬಿಡ್ತಾರೆ. ನೋಡಿ, ಇಲ್ಲಿ ದೇವ್ರ ಮನೆ ಮಾಡಿದ್ರೆ ದೇವ್ರ ಮನೆ ಮೇಲೆ ಓಡಾಡಬಾರ್ದು ನಿಜ, ಆದರೆ ಇವರು ಪೂರ್ತಿ ಟೆರೆಸ್ ತನಕ ನಮಗೆ ಓಪನ್ ಕೊಡ್ತಾರೆ. ಆವಾಗ ಬೆಳಕು ಜಾಸ್ತಿ ಬೀಳುತ್ತೆ ದೇವ್ರ ಮನೆಗೆ. ನಾವು ದೇವ್ರನ್ನ ದೀಪದ ಬೆಳಕಲ್ಲೇ ನೋಡಬೇಕೆ ಹೊರತು ಸೂರ್ಯನ ಬೆಳಕಲ್ಲಾಗಲಿ ಲೈಟ್ ಬೆಳಕಲ್ಲಾಗಲಿ ಸಾಧ್ಯವಾದಷ್ಟು ಕಡಿಮೆ ನೋಡಬೇಕು. ಸಾಧ್ಯವಾದಷ್ಟು ದೀಪದ ಬೆಳಕಲ್ಲೇ ದೇವ್ರು ನೋಡಬೇಕು. ನಾವು ಬೆಳಕಲ್ಲಿದ್ರೆ ನಾವು ಭಗವಂತನಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತೀವಿ. ಭಗವಂತನಿಗೆ ನಾವು ಕಾಣಿಸ್ಬೇಕು, ಇಂಪಾರ್ಟೆಂಟು ನಮಗೆ. ಭಗವಂತನ ನಾವು ಅವ್ರನ್ನ ದೀಪದ ಬೆಳಕಲ್ಲಿ ಮಾತ್ರ ನೋಡಬೇಕು. ಈಗ ನೀವು ಧರ್ಮಸ್ಥಳಕ್ಕೆ ಹೋಗಿ ನೋಡಿ, ಆ ಗರ್ಭಗುಡಿಯಲ್ಲಿ ಮಂಜುನಾಥ ಸ್ವಾಮಿನ ಬರೀ ದೀಪದ ಬೆಳಕಲ್ಲಿ, ಅದು ಅಂದರೆ ದೇವ್ರು ದೊಡ್ಡದಾದಂಗೆಲ್ಲ ತೂಗು ದೀಪ ಇರುತ್ತೆ. ಅಂದರೆ 2 3 5 ಆ ಥರ ಒಂದ್ರ ಮೇಲೆ ಒಂದು ದೀಪ ಹಚ್ಚಿರ್ತಾರೆ. ದೇವ್ರ ಪ್ರಭಾವಳಿ ಎಲ್ಲ ದೊಡ್ಡದಾದಂಗೆಲ್ಲ ದೀಪದ ಬೆಳಕಲ್ಲೇ ನೋಡಲಿ ಅಂದ್ಬಿಟ್ಟು ಅದನ್ನ ದೀಪಗಳನ್ನ ಜಾಸ್ತಿ ಮಾಡಿರ್ತಾರೆ ಹೊರತು ಲೈಟ್ ಬೆಳಕಲ್ಲಿ ಯಾರೂ ನೋಡಿರಲ್ಲ. ನೀವು ಇದನ್ನು ಅಬ್ಸರ್ವ್ ಮಾಡಿರಲ್ಲ ಧರ್ಮಸ್ಥಳಕ್ಕಾಗಲಿ. ಮತ್ತು ಧರ್ಮಸ್ಥಳದಲ್ಲಿ ನೀವು ಅಣ್ಣಪ್ಪ ಸ್ವಾಮಿ ನೋಡ್ರಿ, ಅದು ಅಷ್ಟೇ ದೀಪದ ಬೆಳಕಲ್ಲೇ ನೋಡೋದು. ಅಮ್ಮನವರು ಪಾರ್ವತಮ್ಮನವ್ರದ್ದು ಆ ಗರ್ಭಗುಡಿಯಲ್ಲಿ ನೋಡಿ, ಅಲ್ಲೂ ಅಷ್ಟೇ ಲೈಟ್ ಇರಲ್ಲ, ಬರೀ ದೀಪದ ಬೆಳಕಲ್ಲೇ ನೋಡೋದು. ತಿರುಪತಿ ವೆಂಕಟರಮಣ ಸ್ವಾಮಿ ನೋಡಿ, ದೀಪದ ಬೆಳಕಲ್ಲೇ ನೋಡೋದು, ಯಾರೂ ಲೈಟ್ ಹಾಕಿರಲ್ಲ. ನಮ್ಮ ಮನೇಲಿ ಮಾತ್ರ ಡಿಸೈನ್ ಡಿಸೈನ್ ಲೈಟ್ ಹಾಕ್ಬಿಟ್ಟಿರ್ತೀರಿ, ಕಲರ್ ಕಲರ್ ಏನೋ ಒಂದೊಂಥರ ತಿರ್ಗೋ ಥರ ಹಾಕ್ತಾರೆ ಕೆಲವರು. ಒಂದೊಂದು ಸೆಕೆಂಡ್ಗೆ ಒಂದೊಂದು ಕಲರ್ ಚೇಂಜ್ ಆಗೋ ಥರ ಹಾಕ್ತೀರಾ, ಆ ಥರ ಎಲ್ಲ ಹಾಕ್ಬಾರ್ದು. ಮತ್ತು ಮೋಲ್ಡು 3 ಫ್ಲೋರ್ 4 ಫ್ಲೋರ್ ಕಟೌಟ್ ಕೊಡ್ತೀರಾ, ಆ ಥರ ಎಲ್ಲ ಮಾಡಬೇಡಿ. ಏನಕ್ಕೆ ಅಂದರೆ ದೇವ್ರನ್ನ ನಾವು ದೀಪದ ಬೆಳಕಲ್ಲಿ ಮಾತ್ರ ನೋಡಬೇಕು. ಅದು ಬಿಟ್ಬಿಟ್ಟು ಸೂರ್ಯನ ಬೆಳಕಲ್ಲಾಗಲಿ ಲೈಟ್ ಬೆಳಕಲ್ಲಿ ಮ್ಯಾಕ್ಸಿಮಮ್ ಇನ್ಮೇಲಾದರೂ, ಇಷ್ಟು ದಿನ ನಿಮ್ಗೆ ಗೊತ್ತಿರಲಿಲ್ಲ ಸರಿ, ಇವತ್ತು ಗೊತ್ತಾದ್ಮೇಲಾದರೂ ನೀವು ದೀಪದ ಬೆಳಕಲ್ಲಿ ಮಾತ್ರ ನೋಡಿ, ಅದು ನಿಮಗೆ ತುಂಬ ಒಳ್ಳೆಯದು, ತುಂಬ ಪಾಸಿಟಿವ್ ಎನರ್ಜಿ ಕೊಡುತ್ತೆ.
ಈಗ ಯಾರ್ಯಾರು ಓಪನ್ ಕಟೌಟ್ ಕೊಟ್ಟಿದ್ದೀರಾ, ನಿಮಗೆ ಮೋಲ್ಡ್ ಫಸ್ಟ್ ಕ್ಲೋಸ್ ಮಾಡಿ. ಮೋಲ್ಡ್ ಕ್ಲೋಸ್ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ಕಳಶ ಕೊಡಿ, ಇಲ್ಲ ಪಿರಮಿಡ್ ಕೊಡಿ. ಈಗ ನಮಗೆ ದೇವಸ್ಥಾನಗಳಲ್ಲೆಲ್ಲ ಹೋಗಿ ನೋಡಿ ನೀವು ಯಾವ ಥರ ಇರುತ್ತೆ ನಮ್ಮ ದೇವಸ್ಥಾನಗಳು ಅಂದರೆ, ಶಿಖರ ಹೋಗ್ತಾ ಹೋಗ್ತಾ ನಮಗೆ ಆಕಾಶಕ್ಕೆ ಚೂಪು ಹೋಗ್ತಾ ಇರ್ತದೆ, ಆ ರೀತಿ ಇರಬೇಕು. ನೀವು ಪೂರ್ತಿ ನನಗೆ ಇನ್ನೊಂದೇನಾಗುತ್ತೆ ಅಂದರೆ, ನಾವು ಪೂರ್ತಿ ನಾನು ಏನೋ 7 ಅಡಿ ಕ್ಲೋಸ್ ಮಾಡಲ್ಲ ಮೋಲ್ಡು, ಪೂರ್ತಿ ಓಪನ್ ಕೊಡ್ತೀರಿ ಅಂದರೆ ನೆಕ್ಸ್ಟ್ ಫ್ಲೋರಲ್ಲಿ ಓಡಾಡ್ತಾ ಇರ್ತೀರಿ, ಅಲ್ಲಿ ಬೆಡ್ರೂಮ್ ಬಂದಿರ್ಬೋದು, ತುಳ್ಕೊಂಡು ಓಡಾಡೋದು ಎಲ್ಲ ಮಾಡ್ತಾ ಇರ್ತೀರಿ. ಹಾಗಾಗಿ ನಮಗೆ ಮೇಲೆ ಮೋಲ್ಡ್ಗೆ ದೇವ್ರ ಮನೆಗೆ ಸೆಂಟ್ರಲ್ ಏನಾದರೂ ಕ್ರಿಯೇಟ್ ಮಾಡಿ ಗ್ಯಾಪ್ ಕೊಡಿಸ್ಬೇಕು. ಅಲ್ಲಿ ನೀವು ಪಿರಮಿಡ್ ಆಗಲಿ ಒಂದು ಕಳಶ ರೀತಿ. ಈಗ ನಮ್ಮ ದೇವಸ್ಥಾನಗಳಲ್ಲಿ ನೋಡಿ ಶಿಖರ ಯಾವ ಥರ ಇರುತ್ತೆ, ಚೂಪಾಗಿರುತ್ತೆ. ಅದೇ ರೀತಿ ಈಗ ನಮ್ಮ ಮುಸ್ಲಿಮವ್ರು ನೋಡ್ರಿ, ಅವರು ದರ್ಗಕ್ಕೆ ಹೋಗಿ ನೋಡಿ ನಿಮಗೆ ಅದು ಅಷ್ಟೇ, ಅವ್ರದ್ದು ಮಾಡಿರ್ತಕ್ಕಂಥ ದೇವಸ್ಥಾನಗಳಲ್ಲೂ ನಮಗೆ ಚೂಪಾಗಿರುತ್ತೆ ಆಕಾಶಕ್ಕೆ ಹೋಗ್ತಾ. ಮತ್ತು ಚರ್ಚ್ಗಳಿಗೆ ಹೋಗಿ ನೋಡಿ, ಇದು ನಾವು ಏನು ಮಾಡ್ತಾ ಇದ್ದೀರಿ ಎಲ್ಲರೂ ಒಂದೇ, ಆದರೆ ಅವರು ಅಲ್ಲ ಅಂತಾರೆ, ನಾವು ಶಿವ ಅಂತೀರಿ, ಅವರು ಕ್ರಿಶ್ಚಿಯನ್ನವರು ಯೇಸು ಅಂತಾರೆ, ಬಟ್ ಎಲ್ಲ ಒಂದೇ. ಅದನ್ನ ಮೀರಿದೇನೋ ಒಂದು ಶಕ್ತಿ ಇದೆ, ಅದನ್ನು ನಾವು ಹುಡುಕ್ತಾ ಇದ್ದೀರಿ, ನಮ್ಗೆ ಅದು ಸಿಗ್ತಾ ಇಲ್ಲ ಅಷ್ಟೇ. ಅದು ಭಾರಿ ಬುದ್ಧಿವಂತವಾಗಿರ್ತಕ್ಕಂಥ ವಿಷಯ, ಅದು ನಮ್ಗೆ ಸಿಗ್ತಾ ಇಲ್ಲ, ಹುಡುಕ್ತಾ ಇದ್ದೀರಿ. ನಮಗೆ ಅದು ಸಿಗೋ ಅಷ್ಟೊತ್ತಿಗೆ ನಾವೇನು ಮಾಡೋದು, ಸ್ವಲ್ಪ ದಿನನೇ ಬದುಕಿರೋದು. ಇಲ್ಲಿ ವಿಷಯ ಏನಪ್ಪ ಅಂದರೆ, ದೇವ್ರ ಮನೆ ಮೇಲೆ ಪಿರಮಿಡ್ ಆಗಲಿ ಕಳಶ ಆಗಲಿ ಬರಬೇಕು. ಅದು ಯೂನಿವರ್ಸಲ್ಲಿ ಒಂದು ಎನರ್ಜಿ ಇರುತ್ತೆ, ಆ ಎನರ್ಜಿನ ಈ ಪಿರಮಿಡ್ ಆಗಲಿ, ಕಳಶ ಆಗಲಿ, ಶಿಖರ ಆಗಲಿ, ಏನೇ ಆಗಲಿ, ಇವೆಲ್ಲ ಏನಿದಾವೆ ಇವೆಲ್ಲ ತೊಗೊಂಬಂದು ನಮ್ಮ ಮನೆಯೊಳಗಡೆ ಬಿಡುತ್ತೆ. ನಮ್ಮ ಮನೆಯೊಳಗಡೆ ಬಿಟ್ಟ ಮೇಲೆ ಆ ಎನರ್ಜಿ ನಮಗೆ ಬಂತು ಅಂತ ಅರ್ಥ. ಈಗ ದೇವನ್ ದೇವತೆಗಳೆಲ್ಲ ನೋಡಿ ತಲೆ ಮೇಲೆ ಕಿರೀಟ ಇಟ್ಕೊತಿದ್ರು, ರಾಜರು ಅಷ್ಟೇ ಕಿರೀಟ ಇಟ್ಕೊತಿದ್ರು. ಏನಕ್ಕೆ ಅಂದರೆ ಅದೆಲ್ಲ ಹಿಂಗೆ ಚೂಪಾಗಿರ್ತಾ ಇತ್ತು. ಆ ಯೂನಿವರ್ಸಲ್ಲಿ ಇರ್ತಕ್ಕಂಥ ಎನರ್ಜಿನ ತೊಗೊಂಬಂದು ಅವ್ರ ತಲೆ ಒಳಗೆ ತುಂಬಿಸ್ತಾ ಇತ್ತು ಅದು. ಅದಕ್ಕೇನೆ ಅವಾಗೆಲ್ಲ ಇದೀಗ ನಮಗೂ ಈಗಲೂ ಇದೆ, ಟೋಪಿ ಹಾಕೊಂತೀರಿ, ಆ ಟೋಪಿ ನೋಡಿ ಮೇಲೆ ಚೂಪಾಗಿರುತ್ತೆ, ಮೇಲೆ ಒಂದು ಗಂಟು ಥರ ಇರುತ್ತೆ. ಅದಕ್ಕೆಲ್ಲ ಒಂದೊಂದು ಕಾರಣ ಇದೆ, ನಮಗೆ ಸುಮಾರು ಜನಕ್ಕೆ ಈ ಇತಿಹಾಸ ಗೊತ್ತಿಲ್ಲ ಅಷ್ಟೇ. ಈಗ ನಿಮಗೆ ಪೂರ್ವದಲ್ಲಿ ದೇವ್ರ ಮನೆ ಯಾವ ರೀತಿ ಮಾಡಬೇಕಂತ ಗೊತ್ತಾಯಿತು, ಪಶ್ಚಿಮದಲ್ಲಿ ಯಾವ ರೀತಿ ಮಾಡಬೇಕಂತ ಗೊತ್ತಾಯಿತು, ಅದೇ ದಕ್ಷಿಣ ಗೋಡೆಗೆ ಟಚ್ ಮಾಡಿದಿರಾ ಯಾವ ರೀತಿ ಮಾಡಬಹುದು ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಉತ್ತರ ಬಂದು ನಮಗೆ ಕುಬೇರ ಒಳಗಡೆ ಬರೋ ಅಂಥ ಜಾಗ, ಕುಬೇರನ ದಿಕ್ಕು. ಹಾಗಾಗಿ ನಾವಲ್ಲಿ ದೇವ್ರ ಮನೆ ಮಾಡಿದ್ರೆ ಭಾರ ಬೀಳುತ್ತೆ. ಉತ್ತರದಲ್ಲಿ ಯಾವುದೇ ಕಾರಣಕ್ಕೂ ದೇವ್ರ ಮನೆನ ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಿ. ಈಗ ನಿಮಗೆ ಈ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದಲ್ಲಿ ನಮ್ಮ ಮೊದಲನೇದು ಆದಷ್ಟು ಫಸ್ಟ್ ಆದ್ಯತೆ ಯಾವ್ದು ಕೊಡಬೇಕಂದ್ರೆ ದೇವರು ಪಶ್ಚಿಮಕ್ಕೆ ಮುಖ ಮಾಡಿ ಕೂತ್ಕೊಳ್ಳೋ ಥರ, ಅದು ಮೊದಲನೇ ಪ್ರಿಫರೆನ್ಸ್ ಕೊಡಿ. ಎರಡನೇದು ಬಂದು ದೇವರು ಮತ್ತು ಪೂರ್ವಕ್ಕೆ, ಮೂರನೇದು ದೇವರು ಉತ್ತರಕ್ಕೆ ಮುಖ ಮಾಡಿ ಕೂತ್ಕೊಳ್ಳೋ ಥರ ವ್ಯವಸ್ಥೆ ಮಾಡ್ಕೊಳ್ಳಿ. ಇನ್ನು ಕೆಲವ್ರು ಕೇಳ್ತೀರಾ, ಈಗ ಏನು ಮಾಡ್ತೀರಾ ಅಂದರೆ ಸ್ವಲ್ಪ ಚೆನ್ನಾಗಿರಲಿ ಮನೆ ಅಂದ್ಬಿಟ್ಟು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಒಂದು ಹಾಲು, ಅಡುಗೆ ಮನೆ, ಒಂದು ಮಾಸ್ಟರ್ ಬೆಡ್ರೂಮ್ ಮಾಡ್ಬಿಟ್ಟು ಫಸ್ಟ್ ಫ್ಲೋರ್ಗೆ ಹೋಗ್ತೀರಾ. ಅಂದರೆ ಗ್ರೌಂಡು ಫಸ್ಟು ಸೆಕೆಂಡ್ ಎಲ್ಲ ಒಬ್ಬರೇ ಯೂಸ್ ಮಾಡೋಂಥ ಮನೇದು ಹೇಳ್ತಾ ಇರೋದು ನಾನು.
ಅವಾಗ ಏನಾಗುತ್ತೆ, ನಾನು ಗ್ರೌಂಡ್ ಫ್ಲೋರಲ್ಲಿ ನಾನು ದೇವ್ರ ಮನೆ ಮಾಡಲ್ಲ, ಫಸ್ಟ್ ಫ್ಲೋರಲ್ಲಿ ಮಾಡ್ತೀನಿ ಅಂತ ಕೇಳ್ತಾರೆ. ಆದರೆ ನಮಗೆ ಗ್ರೌಂಡ್ ಫ್ಲೋರ್ ಬಂದು ಕೆಳಗಡೆ ಭೂಮಿಗೆ ಅರ್ತ್ಗೆ ಟಚ್ ಇರಬೇಕು, ನಮಗೆ ಭೂಮಿಗೆ ಅರ್ಥಿಂಗ್ ಇರಬೇಕು. ಯಾವಾಗ ನಾವು ಅಡುಗೆ ಮನೆ ಮತ್ತು ದೇವ್ರ ಮನೆ ಗ್ರೌಂಡ್ ಫ್ಲೋರಲ್ಲೇ ಮಾಡಬೇಕು. ಗ್ರೌಂಡ್ ಫ್ಲೋರಲ್ಲಿ ನೀವು ಪಾರ್ಕಿಂಗ್ ಮಾಡಿ ಮೇಲೆ ಹೋಗ್ತೀರಿ ಅಂದರೆ ಅದನ್ನು ನಾನು ಕೇಳೋದಿಲ್ಲ. ಗ್ರೌಂಡ್ ಫ್ಲೋರಲ್ಲಿ ನೀವು ಏನು ಮಾಡ್ತೀರಾ, ಅಡುಗೆ ಮನೆ ಮಾಡ್ತೀರಾ, ಹಾಲ್ ಮಾಡ್ತೀರಾ, ಒಂದು ಬೆಡ್ರೂಮ್ ಮಾಡ್ತೀರಾ, ಇಲ್ಲ ಅಡುಗೆ ಮನೆ ಹಾಲ್ ಎರಡೇ ಮಾಡಿಬಿಟ್ಟು ನೆಕ್ಸ್ಟ್ ಫ್ಲೋರ್ಗೆ ಹೋಗ್ತೀರಾ, ಏನೋ ದೇವ್ರ ಮನೆಗೆ ಮತ್ತು ಬೆಡ್ರೂಮ್ಗೆಲ್ಲ. ಆ ರೀತಿ ಮಾಡಬಾರ್ದು. ನೀವು ಗ್ರೌಂಡ್ ಫ್ಲೋರಲ್ಲಿ ಅಡುಗೆ ಮನೆ ಹಾಲ್ ಮಾಡಿದ್ಮೇಲೆ ಆ ಫ್ಲೋರಲ್ಲೇ ನಮಗೆ ಭೂಮಿಗೆ ಅರ್ಥಿಂಗ್ ಇರಬೇಕು ದೇವ್ರ ಮನೆ, ಅದು ತುಂಬ ಚೆನ್ನಾಗಿರ್ತದೆ. ಅದು ಬಿಟ್ಬಿಟ್ಟು ನಾವು ಗ್ರೌಂಡ್ ಫ್ಲೋರಲ್ಲಿ ಬರೀ ಅಡುಗೆ ಮನೆ ಹಾಲ್ ಮಾಡಿ ಫಸ್ಟ್ ಫ್ಲೋರ್ಗೆ ನೀವು ದೇವ್ರ ಮನೆ ಮೇಲೆ ಇಟ್ಕೊಳ್ಳಿ, ದೇವ್ರ ನಾನೇನು ಬೇಡ ಅಂತ ಹೇಳಿಲ್ಲ. ಆದರೆ ಗ್ರೌಂಡ್ ಫ್ಲೋರಲ್ಲಿ ಅರ್ಥಿಂಗ್, ಭೂಮಿಗೆ ಅರ್ಥಿಂಗ್, ದೇವ್ರ ಮನೆ ಅಡುಗೆ ಮನೆ ಗ್ರೌಂಡ್ ಫ್ಲೋರಲ್ಲೇ ಇರಬೇಕು. ಕೆಲವರು ಅಡುಗೆ ಮನೆಯೂ ಮೇಲೆ ಮಾಡ್ತಾರೆ. ಗ್ರೌಂಡ್ ಫ್ಲೋರಲ್ಲಿ ದೇವ್ರ ಮನೆ ಮತ್ತು ಅಡುಗೆ ಮನೆ ಯಾವುದೇ ಕಾರಣಕ್ಕೂ ಚೇಂಜ್ ಆಗಬಾರ್ದು. ಬೇಕಾದರೆ ನೀವು ಪೂರ್ತಿ ಹಾಲ್ ಮಾಡ್ಕೊಂಡು ಅದು ಇದು ಎರಡರ ಜೊತೆಲಿ ಏನೋ ಅಡುಗೆ ಮನೆ ದೇವ್ರ ಮನೆ ಜೊತೆಲಿ ಹಾಲ್ ಮಾಡ್ಕೊಳ್ಳಿ, ಬೆಡ್ರೂಮ್ನ ಮೇಲೆ ಶಿಫ್ಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರಬೇಕು, ಜಾಗ ಜಾಸ್ತಿ ಇರಬೇಕು ಅನ್ನೋರು. ಆದರೆ ಗ್ರೌಂಡ್ ಫ್ಲೋರಲ್ಲಿ ಅಂದರೆ ವಾಸ ಇರೋ ಅಂಥ ಮನೆಯಲ್ಲಿ ಫಸ್ಟು ಅಡುಗೆ ಮನೆ ದೇವ್ರ ಮನೆ ಯಾವುದೇ ಕಾರಣಕ್ಕೂ ಫಸ್ಟ್ ಫ್ಲೋರ್ಗೆ ಹೋಗ್ಬಾರ್ದು. ಭೂಮಿಗೆ ಅರ್ಥಿಂಗ್ ಟಚ್ ಇರೋ ಥರ ನೋಡ್ಕೊಳ್ಳಿ. ಸಾಧ್ಯವಾದಷ್ಟು ದೇವ್ರನ್ನ ಪಶ್ಚಿಮ ಮುಖ ಮಾಡಿ, ನೀವು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡೋ ಥರ ಮಾಡ್ಕೊಳ್ಳಿ. ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಸೂರ್ಯನಾರಾಯಣ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ತಂದೆ ತಾಯಿ ನಮ್ಮ ಹಿರಿಯರೆಲ್ಲ ಸೂರ್ಯನಾರಾಯಣಕ್ಕೆ ನಮಸ್ಕಾರ ಮಾಡ್ತಾಯಿದ್ರು. ಏನಕ್ಕೆ ಅಂದರೆ ನಮ್ಮ ದೇವರುಗಳಲ್ಲಿ ಕಾಣಿಸೋದು ಸೂರ್ಯ ಚಂದ್ರ ಇಬ್ಬರೇ. ಹಾಗಾಗಿ ಸೂರ್ಯನ ಆಚೆ ಹೋಗ್ಬೇಕಾದ್ರೆ ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನಿಗೆ ನಮಸ್ಕಾರ ಮಾಡಿ, ಸಾಧ್ಯವಾದಷ್ಟು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡೋ ಥರ ಮಾಡ್ಕೊಳ್ಳಿ. ಆವಾಗ ಸೂರ್ಯನಾರಾಯಣ ನೀಟಾಗಿ ನಮ್ಮ ಲೆಕ್ಕ ಬರ್ಕೊಂಡು ಮೂಕಾಂಬಿಕೆ ದೇವಿ ಕೊಡ್ತಾನೆ, ಆ ಅಮ್ಮ ನಿಮಗೆ ಒಳ್ಳೇದು ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಮನೆ ಕಟ್ತಾ ಇದ್ದಾರೆ ಅವ್ರಿಗೆಲ್ಲ ಮ್ಯಾಕ್ಸಿಮಮ್ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಏಕೆಂದರೆ ಅವ್ರು ಈಗ ಒಂದು ಪ್ಲ್ಯಾನ್ ಮಾಡಿಸ್ತಾ ಇರ್ತಾರೆ, ಅಟ್ಲೀಸ್ಟ್ ಅವ್ರಿಗೆ ಈ ವಿಡಿಯೋ ಹೋದಾಗ ಹೌದು ಈ ಥರ ನಾವು ಪ್ರಯತ್ನ ಪಡ್ಬೋದಲ್ವಪ್ಪ ಅಂತ. ಏಕೆಂದರೆ ಈಗ ಎಲ್ಲರೂ ಸೂರ್ಯನ ಬೆಳಕಲ್ಲಿ ಲೈಟ್ ಬೆಳಕಲ್ಲೇ ದೇವ್ರನ್ನ ನೋಡ್ತಾ ಇದ್ದೀರಾ ಮ್ಯಾಕ್ಸಿಮಮ್. ಇನ್ಮೇಲೆ ಆದರೂ ಇಷ್ಟಿನಿಂದ ಗೊತ್ತಿರಲಿಲ್ಲ ಸರ್, ಈಗ ಗೊತ್ತಾದ್ಮೇಲೆ ಆದ್ರೂ ದೀಪದ ಬೆಳಕಲ್ಲಿ ದೇವ್ರನ್ನ ನೋಡೋಕೆ ಪ್ರಯತ್ನ ಪಡಿ, ತುಂಬ ಚೆನ್ನಾಗಿರ್ತೀರ ನೀವು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಮನೆ ಕಟ್ತಾ ಇದ್ದಾರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ಪ್ಲ್ಯಾನು ಮತ್ತು ಮನೆ ಕಟ್ಟಿಸ್ತಾ ಇದ್ದಾರೆ, ಪ್ಲ್ಯಾನ್ ಮಾಡಿಸ್ತಾ ಇದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.